ಮ್ಯಾಮ್, ಹೇಗಿತ್ತು ಫಿಲಮ್?
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಒಂದು ಫೀಲ್ ಗುಡ್ ಸಿನಿಮಾ, ಒಂದು ಮರ್ಡರ್ ಮಿಸ್ಟ್ರಿ, ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ. ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ಎಲ್ಲ ಕನ್ನಡ ಜನತೆ ಬಂದು ಸಿನಿಮಾ ನೋಡಬೇಕು.
Prajwal sir.
Prajwal sir is a very good, nice human being, a gentleman actually. ನಮ್ಮಿಬ್ಬರು ಕೆಮಿಸ್ಟ್ರಿ ವರ್ಕೌಟ್ ಆದರೆ, ನೀವೆಲ್ಲರೂ ಹಿಟ್ ಮಾಡಿದ್ರೆ ನಾನು ಅವ್ರ ಜೊತೆ ಇನ್ನೊಂದು ಸಿನಿಮಾ ಮಾಡ್ತೀನಿ. ಹಾಂ.
ಸಿನಿಮಾ ಚೆನ್ನಾಗಿದೆ. ಪಾಸ್ಟ್ ಆ್ಯಂಡ್ ಪ್ರೆಸೆಂಟ್ ಅನ್ನೋದು.
ಹೌದು, ಎರಡು ಟೈಮ್ ಲೈನಲ್ಲಿ ಸಿನಿಮಾ ಒಂದು ಬರುತ್ತೆ. ಬಟ್ ನೀವು ಕತೆ ಏನಾಗುತ್ತೆ ಅಂತ ನೆಕ್ಸ್ಟ್ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಸೊ ನೀವು ಚ ನೋಡಿ, ಆ, ನೀವು ಸೀಟ್ ತುದಿಯಲ್ಲಿ ಕೂತ್ಕೊಂಡು ನೋಡ್ತಿರ್ತೀರ ನೆಕ್ಸ್ಟ್ ಏನಾಗುತ್ತೆ ಅಂತ. ಸೊ ಚೆನ್ನಾಗಿರುತ್ತೆ ನಿಮಗೆ ಒಂದು ಸಿನಿಮಾ.
ಥಿಯೇಟ್ರಲ್ಲಿ ಇಷ್ಟು ಜನದ ಮಧ್ಯೆ ಫಿಲಮ್ ನೋಡಿದ್ರಲ್ಲ, ಏನು?
ತುಂಬ ಖುಷಿಯಾಗುತ್ತೆ ಫೈಟ್ಸ್ಗಳಿಗೆ, ನನ್ನ ಹಾಡುಗಳಿಗೆ, ಆಮೇಲೆ ನಂದು ಪ್ರಜ್ವಲ್ ಸರ್ ಕೆಮಿಸ್ಟ್ರಿಗಳಿಗೆ ವಿಷಿಲ್ಗಳು ಎಲ್ಲ ಬೀಳುವಾಗ ತುಂಬ ಚೆನ್ನಾಗಿ ಅನಿಸುತ್ತೆ. Thank you, thank you so much.
So total ಆಗಿ ಅಭಿಮಾನಿಗಳಿಗೆ ಏನು ಹೇಳ್ತೀರಾ?
Kannada ಸಿನಿಮಾನ ನೋಡಿ, ಯಾಕೆಂದರೆ ಇದು ಪ್ರೊಡ್ಯೂಸರ್ ಬಂದು ಹೈದ್ರಾಬಾದ್ ಪ್ರೊಡ್ಯೂಸರ್ ಅವರು. ಅವರು ಬಂದು ನಮ್ಮ ಕನ್ನಡ ಸಿನಿಮಾ ಮಾಡುವಾಗ ನಾವು ಆ, ಅವ್ರಿಗೂ ವಾಪಸ್ ಸಪೋರ್ಟ್ ಮಾಡಬೇಕಾಗತ್ತೆ. ಯಾಕೆಂತ ಅಂದರೆ ಅವ್ರು ನಮ್ಮ ಭಾಷೆನ ಬೆಳ್ಸೋಕೆ ಬರುವಾಗ ನಾವು ಅವ್ರಿಗೆ ಡಿಸಪಾಯಿಂಟ್ ಮಾಡಬಾರ್ದು. ಅವ್ರು ಒಂದ್ಸಲಿ ಹಣ ಹಾಕಿದವರು, ಅವ್ರು ಹಣ ಹಾಕಿದ್ನ ವಾಪಸ್ ತೊಗೊಂಡು ಮತ್ತೆ ಇನ್ನೊಂದ್ಸಲಿ ನಮಗೆ <laughs> ಸಿನಿಮಾ, ಕನ್ನಡ ಸಿನಿಮಾಗಳಿಗೆಲ್ಲ ಚಾನ್ಸ್ ಕೊಟ್ಟರೆ ಚೆನ್ನಾಗಿರುತ್ತೆ. ಅವ್ರನ್ನ ನಾವು ಉಳಿಸ್ಕೋಬೇಕು ಬಂದಿರೋರನ್ನ. ಹಾಗೆ ಆ, ಇವತ್ತು ಎಲ್ ಇನ್ನೂ ನಾಲ್ಕೈದು ಸಿನಿಮಾ ರಿಲೀಸ್ ಆಗ್ತಿದೆ ಇವತ್ತು. ಆ, ಎಲ್ಲ ಕನ್ನಡ ಸಿನಿಮಾನೂ ಒಂದ್ಸಲ ಏನಾದರೂ ನೋಡಿ. ಸುಮ್ಮನೆ ಅದು ಇದು ಹೇಳೋಕ್ಕಿಂತ ಮುಂಚೆ ಒಂದ್ಸಲ ಏನಾದರೂ ನೀವೇ ನೋಡಿ, ಆ, ಆಮೇಲೆ ಥಿಯೇಟ್ರಲ್ಲೇ ನೋಡಿ. ಎಲ್ಲರೂ ಫ್ಯಾಮಿಲಿ ಜೊತೆ ಬನ್ನಿ, ಫ್ರೆಂಡ್ಸ್ ಜೊತೆ ಬನ್ನಿ, ಎಲ್ಲರೂ ಸಿನಿಮಾ ನೋಡಿ. ಆ, ಪ್ರ- ಕನ್ನಡ ಸಿನಿಮಾನ ಬೆಳೆಸಿ, ಆರ್ಟಿಸ್ಟ್ಗಳನ್ನ ಬೆಳೆಸಿ. Thank you so much.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.